ಎಲ್ರಿಗೂ ಸೋಮವಾರ ಹಾಗೂ ಮಂಗಳವಾರದ ವ್ಲಾಗಿಗೆ ಸ್ವಾಗತ. ಇದು ಜಾತ್ರೆಯ ಮೊದಲನೇ ದಿನ ಹಾಗೂ ಎರಡನೇ ದಿನಗಳು. ಸೋಮವಾರ ಸಂಜೆ ನಾವು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಅದಕ್ಕೆ ಮುಂಚೆ ನಮ್ಮ ದೊಡ್ಡ ಮನೆಗೆ ಹೋಗಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಬಂದ್ವಿ. ದೊಡ್ಡ ಮನೆಯಿಂದ ರಿಟರ್ನ್ ಬಂದಮೇಲೆ ರೆಡಿಯಾಗಿ ಎಲ್ಲರೂ ದೇವಸ್ಥಾನಕ್ಕೆ ಹೋದ್ವಿ. ಇವತ್ತು ಕೂಡ ದೇವರಿಗೆ ಮೊದಲಿನ ಶಾಸ್ತ್ರ ಮಾಡ್ತಾರೆ. ಭಾನುವಾರ ಕೂಡ ಮಾಡಿದರು, ಸೋಮವಾರ ನೈಟ್ ಕೂಡ ಮೊದಲಿನ ಶಾಸ್ತ್ರ ಮಾಡ್ತಾರೆ ದೇವರಿಗೆ. ಇಷ್ಟೆಲ್ಲ ಜೋರಾಗಿ ಚಮಳ ಬಡಿಯೋ ಸೌಂಡೆಲ್ಲ ಕೇಳ್ತಾ ಇದ್ರು ನಮ್ಮ ತನು ಮೇಡಮ್ಮು ಏನು ಮಾಡ್ತಿದ್ದಾರೆ ನೋಡಿ. 2 ದಿನ ಕೂಡ ದೇವಸ್ಥಾನಕ್ಕೆ ಬಂದಮೇಲೆ ಇದೇ ಕತೆ ಮೇಡಮ್ದು. ಆರಾಮಾಗಿ ಆ ಸೌಂಡಿಗೆ ನಿದ್ದೆ ಮಾಡ್ತಾಯಿದ್ದಾರೆ. ದೇವಸ್ಥಾನ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವರಿಗೆ ಎಡೆ ಕೊಟ್ಟು ಮನೆಗೆ ಬಂದು ಊಟ ಮಾಡಿ ಆದಮೇಲೆ ನಾವು ನೆಕ್ಸ್ಟ್ ಡೇಗೆ ಹೋಳಿಗೆ ಎಲ್ಲ ಮಾಡೋದಿತ್ತು. ನಾವು ಗ್ಯಾಂಗೆಲ್ಲ ಸೇರ್ಕೊಂಡ್ಬಿಟ್ರೆ ಫುಲ್ ಮಸ್ತು ಮಜಾ ನಮ್ಮದು. ಹೋಳಿಗೆ ಮಾಡೋದು ಅದು ನೆಪ ಅಷ್ಟೇ. ಈ ಕಡೆ ಕೆಲಸನೂ ಆಗುತ್ತೆ, ಆ ಕಡೆ ನಾವು ಎಂಜಾಯ್ ಕೂಡ ಮಾಡ್ತಾಯಿರ್ತೀವಿ. ನೋಡಿ ಎಷ್ಟು ಜನ ಸೇರಿದ್ದೀವಿ ಅಂತ ಹೇಳಿ. ಇವರು ನಮ್ಮ ಭಾವ. ಪ್ರತಿ ವರ್ಷ ನಮ್ಮ ಭಾವನೂ ನಮ್ಮ ಜೊತೆ ಸೇರಿಕೊಂಡು ಹೋಳಿಗೆ ತುಂಬೋದು ಎಲ್ಲ ಮಾಡ್ತಾಯಿರ್ತಾರೆ. ಭಾವ ಅಂದರೆ ಕನ್ಫ್ಯೂಸ್ ಆಗಿಬಿಟ್ರಾ? ಅದೇ ನನ್ನ ಫ್ರೆಂಡ್ ಅಶ್ವಿನಿ ತೋರಿಸಿದ್ನಲ್ವ, ಅವ್ರ ಯಜಮಾನ್ರು. ಎಲ್ಲರೂ ಸೇರಿ ಈ ಥರ ಕೆಲಸ ಮಾಡಿಕೊಂಡು ನಗಾಡಿಕೊಂಡು ಖುಷಿ ಖುಷಿಯಾಗಿ ಒಂದು ಫಂಕ್ಷನ್ನ ಮಾಡೋದೇ ಒಂದು ಖುಷಿ.
ಇಲ್ಲಿ ಗುಂಡಿ ಬೀಳುತ್ತಾ, ಓಣ ಗುಂಡಿ ಒಳಗ್ ಕೂರುತ್ತಾ?
ಇವನು ನಮ್ಮ ಅಕ್ಕನ ಮಗ. ಎಲ್ಲರೂ ಹೈಯರ್ ಸ್ಟಡೀಸ್ ಅಂತ ಮಾಡ್ತಾಯಿದ್ದಾರೆ. ಇಲ್ಲಿಗೆ ಬಂದರೆ ಫುಲ್ ನಾರ್ಮಲ್ಲು ನಮ್ಮ ಜೊತೆಗೆ. ಹೋಳಿಗೆ ಮಾಡೋದನ್ನು ಹೇಳ್ಕೊಡ್ತಾ ಇದ್ದಾಳೆ ಅಶ್ವಿನಿ ಅವನಿಗೆ, ಹೇಗೆ ತುಂಬೋದು ಅಂಥೇಳಿ.
ಗೊತ್ತಿಲ್ಲ, ಎಲೆ ಹಿಂಗ್ ಹಿಂಗ್ ಐತೆ, ಹಿಂಗ್ ಹಿಂಗ್ ಹಿಡ್ಕೊಂಡು.
ಬಾ ಮತ್ತೆ ಕೈ ಹಾಕಿ ಹಿಂಗೆ.
ನಾವು ಕಲ್ತಿ ಎಕ್ಸ್ಪರ್ಟ್ಸ್ ಆಗಿದ್ದೀವಿ.
ಅವ್ರು ಫುಲ್ ಎಕ್ಸ್ಪರ್ಟ್ ಅವ್ರೀಗ.
ಈ ಥರ ಕೆಲಸ ಮಾಡುವಾಗ ಮಧ್ಯದಲ್ಲಿ ಟೀ ಇದ್ದರೆ ಎಷ್ಟು ಚೆಂದ ಅಲ್ವಾ? ಅದಕ್ಕೆ ನೋಡಿ ಟೀ ಕುಡಿತಾ ಇದ್ದೀವಿ. ಇವನು ಟೀ ಕೊಡ್ತಾ ಇರೋನು ನಮ್ಮ ತಮ್ಮ ಬದ್ರಿ ಅಂತ. ಇದೇ ಊರಿನವನು, ತುಂಬ ಕ್ಲೋಸು. ಟೀ ಕುಡಿದ್ಮೇಲೆ ನಾಲ್ಗೆ ಸುಮ್ಮನೆ ಇರುತ್ತಾ? ನಮಗೆ ಬಜ್ಜಿ ಬೇಕು ಅಂತ ಕೇಳ್ತಾ ಇರುತ್ತೆ.
ನೋಡು, ಗಂಡು ಮಕ್ಳ ಅಡುಗೆ ಇದು.
ಸೊ ಅಪ್ಲಿಕೇಶನ್
ಅಲ್ಲಲ್ಲಲ್ಲಲ್ಲಲ್ಲ.
ವ್ಲಾಗ್ ಮಾಡಿ, ವ್ಲಾಗ್ ವ್ಲಾಗ್ ಮಾಡು.
ಹಾಕಿದ್ವಿ, ಬದ್ರಿ ಅವರೇ ನಮಗೆ ಬಜ್ಜಿ ಮಾಡಿಕೊಟ್ರು.
ಗೈಸ್ ನೋಡಿ, ನಮ್ಮ ಬ್ರದರ್ಸ್ ಬೋಂಡ ಮಾಡ್ತಿದ್ದಾರೆ.
ನೀನು ತೋರಿಸ್ಬೇಕಲ್ಲ, ತಿಂತೀರಣ್ಣ? ತಿಂತೀನಿ.
ನಮ್ಮ ಬ್ರದರ್ಸ್ ಬೋಂಡ ಮಾಡಿದ್ದಾರೆ, ಟೇಸ್ಟ್ ನೋಡಕ್ ಬಂದಿದ್ದೀನಿ.
ಇವಳು ನಮ್ಮ ಅಕ್ಕನ
ಎಂಜಾಯ್.
ನಮ್ಮ ಮನೆಯ ನಳ ಮಹಾರಾಜರು
ಮಗಳು ನೇಹ. ಆಗಲೇ ತೋರಿಸಿದ್ನಲ್ಲ ಅಕ್ಕನ ಮಗ ಅಂತ, ಅವ್ರ
ಹಾಂ,
ಫ್ರೆಂಡ್ಸ್, ಇನ್ನೊಂಚೂರು ಉಪ್ಪಾಕಿ.
ಅಕ್ಕ ಇವಳು.
ಬೋಂಡ ಬಜ್ಜಿ ಮಾಡುತ್ತಿದ್ದಾರೆ.
ಏನು ಸಖತ್ತಾಗಿ ಹಾಕಿದ್ದಾನೆ.
ಅದೇ ಅಡುಗೆ ಅನ್ನೋದು.
ಅಣ್ಣ, ಉಪ್ಪು.
ಡೌಟ್ ಬಂತನಿಗೆ ಅವನು.
ಕ್ರಿಸ್ಪಿ ಬಜ್ಜಿ, ಬಿಸಿ ಬಿಸಿ ಬಜ್ಜಿ ರೆಡಿ ಆಗೋಯ್ತು.
ಕಲರ್ ಕರೆಕ್ಟ್.
ಎಲ್ಲರೂ ಫುಲ್ ಎಂಜಾಯ್ ಮಾಡ್ಕೊಂಡು ತಿಂದ್ವಿ. ಮತ್ತೊಂದು ಸಾರಿ ಈರುಳ್ಳಿ ಬೋಂಡ ಬೇಕು ಅಂತ ಹೇಳಿದ್ವಿ. ಅರ್ಧ ಬದ್ರಿ ಅವರೇ ಮಾಡಿಕೊಟ್ರು. ನೆಕ್ಸ್ಟ್ ಅಶ್ವಿನಿನೂ ಹೋಗಿ ಮಾಡ್ಕೊಂಡು ಬಂದ್ಲು. ಇನ್ನೊಂದು ಟ್ರಿಪ್ ಟೀ ಕುಡಿದ್ವಿ. ಇಷ್ಟೆಲ್ಲ ಮಾಡಿಕೊಂಡು ನಾವು 1 ಗಂಟೆ ಆಗೋಯ್ತು ಎಲ್ಲ ಮುಗಿಸೋದ್ರೊಳಗೆ. ಬಟ್ ನಮ್ಗೆ ಅನ್ನಿಸ್ಲೇ ಇಲ್ಲ ಅಷ್ಟೋ ತನಕ ನಾವು ಇದ್ದಿದ್ದೀವಿ ಅಂತ. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಇಲ್ಲಿಂದ ನೆಕ್ಸ್ಟ್ ದೊಡ್ಡ ಮನೆಗೆ ಹೋಗಬೇಕಿತ್ತು. ನಾನೇನು ಹೋಗಲಿಲ್ಲ, ಅಶ್ವಿನಿ ಎಲ್ಲ ಹೋಗಿ ವಾಪಸ್ ಬಂದಳು. ರಕ್ತ ಸಂಬಂಧಕ್ಕಿಂತ ಮಿಗಿಲಾದ ಸಂಬಂಧ ಇದು ನನಗೆ.
ಅಶ್ವಿನಿ ಹೇಗೆ ಮನೆ ಮಗಳು, ನನ್ನನ್ನು ಇಲ್ಲಿ ಮನೆ ಮಗಳು ಅಂತ ಅಕ್ಸೆಪ್ಟ್ ಮಾಡಿಬಿಟ್ಟಿದ್ದಾರೆ. ಇವ್ರ ಮನೇಲಿರೋ ಪುಟ್ಟ ಮಕ್ಕಳು ಮೊಮ್ಮಕ್ಕಳಿಗೆ ಹೇಗೆ ನೋಡ್ಕೊತಾರೆ, ನನ್ನ ಮಗಳಿಗೂ ಅದೇ ಥರ ನೋಡ್ಕೊತಾರೆ. ನೆಕ್ಸ್ಟ್ ಡೇ ನಾವು ಕೆಂಡಕ್ಕೆ ಅಂಥೇಳಿ ತನುಗೆ ಹಾಕಿರೋ ಡ್ರೆಸ್ ಕೂಡ ಅಮ್ಮರೇ ಕೊಡಿಸಿರೋದು. ಪ್ರತಿ ವರ್ಷ ಜಾತ್ರೆಗೆ ಬಂದಾಗ ಡ್ರೆಸ್ ಕೊಡಿಸೇ ಕೊಡಿಸ್ತಾರೆ. ಅಶ್ವಿನಿ ಅವರು 3 ಜನ ಮಕ್ಕಳು. ಇವಳಿಗೆ ಅಣ್ಣ ಮತ್ತು ತಮ್ಮ ಇದ್ದಾರೆ. ಅವ್ರ ಮಕ್ಕಳು ಕೂಡ ಜೊತೆಗೆ ಇರೋದು ಇಲ್ಲಿ. ಅಶ್ವಿನಿ ಆ್ಯಕ್ಚುಲಿ ಚನ್ನಗಿರಿ ತಾಲೂಕು ಹಳ್ಳಿಪುರ ಅಂತ ಅಲ್ಲಿರೋದು. ಇಲ್ಲಿ ಕಾಣಿಸ್ತಿದ್ದಾರಲ್ವ, ಇವರೆಲ್ಲ ನಮ್ಮ ಪುಟ್ಟ ಪುಟ್ಟ ಮಕ್ಕಳು. ಅಶ್ವಿನಿ ಮಗಳೊಬ್ಳು, ಅವ್ರ ತಮ್ಮನ ಮಗ, ಹಾಗೆ ಅವ್ರ ಅಣ್ಣನ ಮಗಳು. ಆ್ಯಕ್ಚುಲಿ ಇವರು 3 ಜನ ಹೆಣ್ಮಕ್ಳಿಗೂ ಒಂದೇ ಥರ ಡ್ರೆಸ್ ತೊಗೊಳ್ಬೇಕು ಅಂತ ನೋಡಿದ್ದು, ಬಟ್ ಸಿಗಲಿಲ್ಲ. ಸೊ ಅವರಿಬ್ರಿಗೆ ಒಂಥರ ತೊಗೊಂಡ್ವಿ, ತನುಗೆ ಒಂದು ಸಪ್ರೇಟ್ ತೊಗೊಂಡ್ವಿ. ಸೈಜ್ಗೋಸ್ಕರ ಸಪ್ರೇಟ್ ಇವಳಿಗೆ ಬೇರೆ ತೊಗೊಂಡಿದ್ದಾಯಿತು. ಜಾತ್ರೆ ಅಂದರೆ ಮಕ್ಕಳದೇ ಜಾತ್ರೆ. ಇದು ಮಂಗಳವಾರ ಕೆಂಡಾರ್ಚನೆ ಆಗುತ್ತಲ್ವ, ಅಲ್ಲಿ ತೆಗೆದಿರೋದು ವೀಡಿಯೋಸು. ಇದು ವೀರಭದ್ರೇಶ್ವರ ಸ್ವಾಮಿಯ ಕೆಂಡಾರ್ಚನೆ. ಕೆಂಡ ಯಾವಾಗ್ಲೂ ಬೆಳಗ್ಗೆನೇ ಮಾಡ್ತಾರೆ. ನಾವೆಲ್ಲರೂ ಚೆಂದ ರೆಡಿಯಾಗಿ ಒಂದು ಸ್ವಲ್ಪ ಫೋಟೋಸ್ ತಕ್ಕೊಂಡು ಹೋಗಿದ್ವಿ. ನನ್ನ ಜೊತೆಗಿರೋರು ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಹೆಂಡತಿ. ಅಣ್ಣನ ಮಗಳು ಲೇಖನ ಅಳ್ತಿದ್ಲು ಅಂಥೇಳಿ ನೋಡಿ ಎಲ್ಲರೂ ಹೇಗೆ ಅಳಬೇಡ ಅಳಬೇಡ ಅಂತ ಸಾಂಗ್ ಹೇಳ್ಕೊಂಡು ಸಮಾಧಾನ ಮಾಡ್ತಾಯಿದ್ದಾರೆ.
ನನ್ನ ಮುದ್ದು ಅಳಬೇಡ.
ವೀರಭದ್ರೇಶ್ವರನ ಜಾತ್ರೆಯಲ್ಲಿ ಕೆಂಡಾರ್ಚನೆಯಲ್ಲಿ ದೇವರ ದೀಕ್ಷೆ ಆಗಿರೋರು ಮೊದಲಿಗೆ ಕೆಂಡದ ಮೇಲೆ ನಡ್ಕೊಂಡು ಬರ್ತಾರೆ. ಆನಂತರ ದೇವರ ಹೊತ್ತಿರುವಂಥ ಪಲ್ಲಕ್ಕಿ ನಂತರ ಬರುತ್ತೆ. ನಂತರ ಯಾರೆಲ್ಲ ಹರಕೆ ಹೊತ್ತಿರ್ತಾರೆ ನಾವು ಕೆಂಡ ತುಳಿತೀವಿ ಅಂಥೇಳಿ, ಅವರೆಲ್ಲ ಪಲ್ಲಕ್ಕಿ ಹಿಂದೆಯೇ ನಡ್ಕೊಂಡು ಬಂದುಬಿಡ್ತಾರೆ. ಕೆಂಡ ತುಳಿಯೋರು ಉಪವಾಸ ಮಾಡಿಬಿಟ್ಟು ತುಳಿಬೇಕಾಗತ್ತೆ. ಮಂಗಳವಾರ ಮತ್ತು ಬುಧವಾರನೇ ತುಂಬ ಗ್ರ್ಯಾಂಡಾಗಿರುತ್ತೆ ಜಾತ್ರೆ. ಮಂಗಳವಾರ ಕೆಂಡಾರ್ಚನೆ ಮಾಡ್ತಾರೆ, ಬುಧವಾರ ಸಂಜೆಗೆ ತೇರನ್ನು ಎಳೆಯುವಂಥ ಕಾರ್ಯಕ್ರಮ ಇರುತ್ತೆ. ಇದು ಮಂಗಳವಾರದ ವರ್ಗದ್ದು ವ್ಲಾಗು. ಸೋಮವಾರ ಹಾಗೆ ಮಂಗಳವಾರ. ಸೋಮವಾರ ಸಿಂಪಲ್ಲು, ಮಂಗಳವಾರನೇ ಗ್ರ್ಯಾಂಡು. ಕೆಂಡಾರ್ಚನೆ ಕೂಡ ಮಂಗಳವಾರನೇ ನಡೆಯೋದು. ಪ್ರತಿ ವರ್ಷ ಕೂಡ ಮಂಗಳವಾರ ಬರೋ ಥರನೇ ಮಾಡ್ತಾರೆ. ಇದಾಗಿತ್ತು ನಮ್ಮ ಸೋಮವಾರ ಅಥವಾ ಮಂಗಳವಾರದ ವ್ಲಾಗ್. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹೊಸಬರಿಗೆ ಎಂಕರೇಜ್ ಮಾಡಿ. Thank you so much.